ಇವತ್ತೊಂದು ಹೊಸ ಸಂಚಿಕೆ, ದ್ವಿತೀಯ ಮಾರುಕಟ್ಟೆಯ ಲಕ್ಷಣಗಳು, ಹಣಕಾಸು ಮಾರುಕಟ್ಟೆ, ಹಣಕಾಸು ಸಂಸ್ಥೆಗಳು ಮತ್ತು ಮಾರುಕಟ್ಟೆ, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಆ್ಯಂಡ್ ಮಾರ್ಕೆಟ್ ವಿಷಯದಲ್ಲಿ ದ್ವಿತೀಯ ಮಾರುಕಟ್ಟೆಯ ಲಕ್ಷಣಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈಗಾಗಲೇ ಪ್ರಾಥಮಿಕ ಮಾರುಕಟ್ಟೆಯಲ್ಲಿ ಹೊರಡಿಸಲಾದ ಷೇರುಗಳು ಹಾಗೂ ಇತರ ಭದ್ರತೆಗಳನ್ನು ಖರೀದಿ, ಮಾರಾಟ ಮಾಡುವ ಮಾರುಕಟ್ಟೆ ಇದು ದ್ವಿತೀಯ ಮಾರುಕಟ್ಟೆಯಾಗಿದೆ. ಈ ಮಾರುಕಟ್ಟೆಯಲ್ಲಿ ಕಂಪನಿಗೆ ನೇರವಾಗಿ ಹೊಸ ಬಂಡವಾಳ ಸಿಗುವುದಿಲ್ಲ. ಬದಲಾಗಿ ಹೂಡಿಕೆದಾರರ ನಡುವೆ ಭದ್ರತೆಗಳ ವಹಿವಾಟು ನಡೆಯುತ್ತದೆ. ಷೇರು ವಿನಿಮಯ ಕೇಂದ್ರಗಳ ಮೂಲಕ ನಡೆಯುವ ಈ ವ್ಯವಹಾರಗಳು ಹೂಡಿಕೆಗಳಿಗೆ ದ್ರವ್ಯತೆಯನ್ನು ಒದಗಿಸಿ ಮಾರುಕಟ್ಟೆಯಲ್ಲಿ ನಿಜವಾದ ಬೆಲೆಯನ್ನು ನಿರ್ಧರಿಸಲು ಸಹಕಾರಿಯಾಗುತ್ತದೆ. ಹೀಗಾಗಿ ದ್ವಿತೀಯ ಮಾರುಕಟ್ಟೆ ಹಣಕಾಸು ವ್ಯವಸ್ಥೆಯಲ್ಲಿ ಮಹತ್ವದ ಸ್ಥಾನವನ್ನು ಹೊಂದಿದ್ದು, ಅದರ ವಿಶೇಷ ಲಕ್ಷಣಗಳು ಹೂಡಿಕೆದಾರರು ಹಾಗೂ ಆರ್ಥಿಕ ವ್ಯವಸ್ಥೆಗೆ ಉಪಯುಕ್ತವಾಗಿವೆ. ದ್ವಿತೀಯ ಮಾರುಕಟ್ಟೆ ಎಂದರೆ ಈಗಾಗಲೇ ವಿತರಿಸಲಾದ ಷೇರುಗಳು, ಬಾಂಡುಗಳು ಮತ್ತು ಇತರ ಸೆಕ್ಯುರಿಟಿಗಳನ್ನು ಹೂಡಿಕೆದಾರರ ನಡುವೆ ಖರೀದಿ ಮತ್ತು ಮಾರಾಟ ಮಾಡುವ ವೇದಿಕೆಯಾಗಿದೆ. ಇದನ್ನು ಸಾಮಾನ್ಯ ಷೇರು ಮಾರುಕಟ್ಟೆ ಎಂದು ಕೂಡ ಕರೆಯಲಾಗುತ್ತೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬಹುದು. ಆದ್ದರಿಂದ ಇವತ್ತಿನ ಒಂದು ಕ್ಲಾಸ್ನಲ್ಲಿ ವಿಶೇಷವಾಗಿ ದ್ವಿತೀಯ ಮಾರುಕಟ್ಟೆಯ ಲಕ್ಷಣಗಳು, Features of secondary market ಬಗ್ಗೆ ನಾವು ತಿಳಿದುಕೊಳ್ತಾ ಇದ್ದೀವಿ. ಸೊ ಇಲ್ಲಿ ವಿದ್ಯಾರ್ಥಿಗಳ ಒಂದು ಬೇಡಿಕೆಗೆ ಅನುಸಾರ ಈ ಒಂದು ವಿಷಯದ ಪಠ್ಯಕ್ರಮ, ಸೊ ಒಂದು ವಿವರಣೆ ಮಾಹಿತಿ ಸಿಗದೇ ಇರುವುದರಿಂದ ಬೇರೆ ಬೇರೆ ಮೂಲಗಳ ಆಯ್ಕೆ ಮಾಡಿಕೊಂಡು ಅವುಗಳಿಂದ ಮಾಹಿತಿಯನ್ನು ಸಂಗ್ರಹಿಸಿ ಈ ಒಂದು ಕ್ಲಾಸನ್ನು ಮಾಡ್ತಾ ಇದ್ದೇನೆ. ಇದು ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲವಾಗಲಿದೆ ಎನ್ನುವ ಒಂದು ಅಭಿಪ್ರಾಯ ನಾ ಈ ಮೂಲಕ ವ್ಯಕ್ತಪಡಿಸ್ತಾ ಇದ್ದೇನೆ. ಈ ಒಂದು ಪ್ರಶ್ನೆ ಪರೀಕ್ಷೆಯಲ್ಲಿ ಕೇಳಬಹುದು. ಸೊ ಲಕ್ಷಣಗಳು ಯಾವ್ಯಾವ ಇದ್ದಾವೆ? ದ್ರವ್ಯತೆಯ ಸೃಷ್ಟಿ. ದ್ವಿತೀಯ ಮಾರುಕಟ್ಟೆಯು ಪ್ರಮುಖ ಲಕ್ಷಣವೆಂದರೆ ದ್ರವ್ಯತೆಯ ಸೃಷ್ಟಿ. ಇದು ಸೆಕ್ಯುರಿಟಿಗಳನ್ನು, ಅಂದರೆ ಭದ್ರತೆಗಳನ್ನು ತಕ್ಷಣ ನಗದು ರೂಪದಲ್ಲಿ ಪರಿವರ್ತಿಸಲು ಅನುವು ಮಾಡಿಕೊಡುತ್ತದೆ. ದ್ವಿತೀಯ ಮಾರುಕಟ್ಟೆ ಸೆಕ್ಯುರಿಟಿಗಳನ್ನು ಹಲವು ಬಾರಿ ಖರೀದಿಸಬಹುದು ಮತ್ತು ಮಾರಾಟ ಮಾಡಬಹುದು. ಇದು ದ್ರವ್ಯತೆ ಸೃಷ್ಟಿಗೆ ಸಹಾಯ ಮಾಡುತ್ತದೆ. ಅದು ಹೂಡಿಕೆದಾರರಿಗೆ ದ್ರವ್ಯತೆಯನ್ನು ಒದಗಿಸುತ್ತದೆ. ಅಂದರೆ ಹೂಡಿಕೆದಾರರು ತಮ್ಮ ಬಳಿ ಇರುವ ಷೇರುಗಳನ್ನು ಯಾವುದೇ ಸಮಯದಲ್ಲಿ ಸುಲಭವಾಗಿ ಹಣವಾಗಿ ಪರಿವರ್ತಿಸಿಕೊಳ್ಳಬಹುದು. ಇದು ಮೊದಲನೆಯ ಅಂಶವಾಗಿದೆ ದ್ವಿತೀಯ ಮಾರುಕಟ್ಟೆ ಲಕ್ಷಣಗಳಲ್ಲಿ. ಎರಡನೇ ಅಂಶ, ಹೊಸ ಹೂಡಿಕೆಯನ್ನು ಪ್ರೋತ್ಸಾಹಿಸುತ್ತದೆ. ಷೇರು ಮಾರುಕಟ್ಟೆಯಲ್ಲಿ ಭದ್ರತೆಗಳ ಅಥವಾ ಸೆಕ್ಯುರಿಟಿಗಳ ದರಗಳು ಆಗಾಗ್ಗೆ ಏರಿಳಿತಗೊಳ್ಳುವುದರಿಂದ ಅನೇಕ ಹೂಡಿಕೆದಾರರು ವ್ಯಾಪಾರ ಮಾಡಲು ಮತ್ತು ಲಾಭ ಗಳಿಸಲು ಬರುತ್ತಾರೆ. ಇದು ಹೊಸ ಹೂಡಿಕೆಗಳಿಗೆ ಕಾರಣವಾಗುತ್ತದೆ. ಇದು ಕೈಗಾರಿಕಾ ವಲಯದಲ್ಲಿ ಹೂಡಿಕೆಯನ್ನು ಹೆಚ್ಚಿಸುತ್ತದೆ ಎನ್ನುವುದನ್ನು ನಾವು ಗಮನಿಸಬಹುದು. ಇದು ಎರಡನೆಯ ಲಕ್ಷಣ.
ಅದೇ ರೀತಿ ಮೂರನೇ ಲಕ್ಷಣ ನಿಯಂತ್ರಣ ಮತ್ತು ಸುರಕ್ಷತೆ ಅಂತಕ್ಕಂಥ ಮೂರನೇ ಲಕ್ಷಣವನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಭಾರತದಲ್ಲಿ ದ್ವಿತೀಯ ಮಾರುಕಟ್ಟೆಯು SEBI, Security and Exchange Board of India ನಿಯಮಗಳಿಗೆ ಒಳಪಟ್ಟಿರುತ್ತದೆ ಎನ್ನುವುದನ್ನು ನಾವು ಮೊದಲಿಗೆ ಗಮನಿಸಬೇಕಾಗತ್ತೆ. ಇದು ಹೂಡಿಕೆದಾರರ ಹಿತಾಸಕ್ತಿಯನ್ನು ರಕ್ಷಿಸುತ್ತದೆ ಮತ್ತು ಪಾರದರ್ಶಕತೆಯನ್ನು ಕಾಪಾಡುವಂತಹ ಒಂದು ಕೆಲಸವನ್ನು Security Exchange Board of India ಮಾಡ್ತದೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಆದ್ದರಿಂದ ಇದು ನಿಯಂತ್ರಣ ಮತ್ತು ಸುರಕ್ಷತೆ ಮಾಡುವಂಥ ಒಂದು ಲಕ್ಷಣವನ್ನು ದ್ವಿತೀಯ ಮಾರುಕಟ್ಟೆ ಹೊಂದಿದೆ. ಹೀಗೆ ಈ ದ್ವಿತೀಯ ಮಾರುಕಟ್ಟೆಯ ಲಕ್ಷಣಗಳನ್ನು ನೋಡಿದಾಗ ಮೊದಲನೇ ಲಕ್ಷಣ ದ್ರವ್ಯತೆಯ ಸೃಷ್ಟಿ ಎನ್ನುವ ಲಕ್ಷಣವನ್ನು ಒಳಗೊಂಡಿದೆ. ಎರಡನೇ ಲಕ್ಷಣ ಹೊಸ ಹೂಡಿಕೆಯನ್ನು ಪ್ರೋತ್ಸಾಹಿಸುತ್ತದೆ. ಮೂರನೇ ಲಕ್ಷಣ ನಿಯಂತ್ರಣ ಮತ್ತು ಸುರಕ್ಷತೆ. ಸೊ ನಾಲ್ಕನೆಯ ಲಕ್ಷಣ ಬೆಲೆ ನಿರ್ಧಾರ. ಇಲ್ಲಿ ಸೆಕ್ಯೂರಿಟಿಗಳ ಬೆಲೆಯು ಕಂಪನಿಯಿಂದ ನಿರ್ಧರಿಸಲ್ಪಡುವುದಿಲ್ಲ, ಬದಲಾಗಿ ಮಾರುಕಟ್ಟೆಯಲ್ಲಿನ ಬೇಡಿಕೆ ಮತ್ತು ಪೂರೈಕೆ ಆಧಾರದ ಮೇಲೆ ಬೆಲೆಗಳು ಏರಿಳಿತಗೊಳ್ಳುತ್ತವೆ. ಷೇರುಗಳ ಬೆಲೆ ಮಾರುಕಟ್ಟೆಯ ಬೇಡಿಕೆ ಮತ್ತು ಪೂರೈಕೆಗಳಿಂದ ನಿರ್ಧಾರವಾಗುತ್ತದೆ ಎನ್ನುವುದನ್ನು ದ್ವಿತೀಯ ಮಾರುಕಟ್ಟೆಯ ಲಕ್ಷಣಗಳಲ್ಲಿ ನಾವು ತಿಳ್ಕೊಳ್ಬೇಕಾಗ್ತದೆ. ಬೆಲೆ ನಿರ್ಧಾರ ಅಂತಕ್ಕಂಥದ್ದು ದ್ವಿತೀಯ ಮಾರುಕಟ್ಟೆಯ ಲಕ್ಷಣಗಳಲ್ಲಿ ಕಂಡುಬರ್ತಕ್ಕಂಥ ಒಂದು ಲಕ್ಷಣವಾಗಿದೆ. ಅದೇ ರೀತಿ ಐದನೇ ಲಕ್ಷಣ ಹೂಡಿಕೆದಾರರ ನಡುವಿನ ವ್ಯವಹಾರ. ಈ ಮಾರುಕಟ್ಟೆಯಲ್ಲಿ ಕಂಪನಿಯು ನೇರವಾಗಿ ಭಾಗವಹಿಸುವುದಿಲ್ಲ. ಇಲ್ಲಿ ವ್ಯವಹಾರವು ಒಬ್ಬ ಹೂಡಿಕೆದಾರನಿಂದ ಇನ್ನೊಬ್ಬ ಹೂಡಿಕೆದಾರರ ನಡುವೆ ನಡೆಯುತ್ತದೆ. ಕಂಪನಿಗೆ ಇದರಿಂದ ಯಾವುದೇ ಹೊಸ ಬಂಡವಾಳ ಸಿಗುವುದಿಲ್ಲ. ಕಂಪನಿ ನೇರವಾಗಿ ಭಾಗವಹಿಸುವುದಿಲ್ಲ. ವ್ಯವಹಾರಗಳು ಹೂಡಿಕೆದಾರರ ನಡುವೆ ನಡೆಯುತ್ತವೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಸೊ ಅದೇ ರೀತಿಯಾಗಿ ಅಸ್ತಿತ್ವದಲ್ಲಿರುವ ಸೆಕ್ಯೂರಿಟಿಗಳ ವಹಿವಾಟು, ಅಂದರೆ ಅಸ್ತಿತ್ವದಲ್ಲಿರುವ ಭದ್ರತೆಗಳ ವಹಿವಾಟು. ಇಲ್ಲಿ ಹೊಸದಾಗಿ ಷೇರುಗಳನ್ನು ಬಿಡುಗಡೆ ಮಾಡಲಾಗುವುದಿಲ್ಲ. ಬದಲಾಗಿ ಮೊದಲೇ ಬಿಡುಗಡೆಯಾದ ಷೇರುಗಳನ್ನು ಹೂಡಿಕೆದಾರರು ಪರಸ್ಪರ ಮಾರಾಟ ಮಾಡುತ್ತಾರೆ ಅಥವಾ ಖರೀದಿಸುತ್ತಾರೆ ಅನ್ನೋದನ್ನು ನಾವು ಇಲ್ಲಿ ಗಮನಿಸಬೇಕಾಗತ್ತೆ. ಇದು ಬಂಡವಾಳ ಮಾರುಕಟ್ಟೆ ಒಳಗೊಂಡಿರತಕ್ಕಂಥ ಒಂದು ಪ್ರಮುಖವಾದಂತಹ ಒಂದು ಲಕ್ಷಣವಾಗಿದೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ಆದ್ದರಿಂದ ಬೆಲೆ ನಿರ್ಧಾರ, ಹೂಡಿಕೆದಾರರ ನಡುವೆ ವ್ಯವಹಾರವನ್ನು ಮಾಡೋದಾಗಿರ್ಬೋದು, ಅಸ್ತಿತ್ವದಲ್ಲಿರುವ ಸೆಕ್ಯೂರಿಟಿಗಳ ವಹಿವಾಟುಗಳನ್ನು ಮಾಡೋದಾಗಿರ್ಬೋದು, ಇವೆಲ್ಲವೂ ಕೂಡ ದ್ವಿತೀಯ ಮಾರುಕಟ್ಟೆ ಲಕ್ಷಣಗಳಲ್ಲಿ ಕಂಡುಬರ್ತಕ್ಕಂತಹ ಪ್ರಮುಖ ಸಂಗತಿಗಳಾಗಿವೆ ಅನ್ನೋದನ್ನು ನಾವು ಇಲ್ಲಿ ಗಮನಿಸಬೇಕಾಗ್ತದೆ. ಸೊ ಹಾಗಾಗಿ ದ್ವಿತೀಯ ಮಾರುಕಟ್ಟೆಯ ಲಕ್ಷಣಗಳು ಬೆಲೆ ನಿರ್ಧಾರ ಮಾಡುವಲ್ಲಿ ಪ್ರಮುಖವಾದ ಒಂದು ಪಾತ್ರವನ್ನು ಹೊಂದಿರುತ್ತದೆ. ಹೂಡಿಕೆದಾರರ ನಡುವಿನ ವ್ಯವಹಾರದ ಬಗ್ಗೆ ಅದು ತಿಳಿಸಿಕೊಡ್ತದೆ. ಅಸ್ತಿತ್ವದಲ್ಲಿರುವ ಸೆಕ್ಯುರಿಟಿಗಳ ವಹಿವಾಟುಗಳ ಬಗ್ಗೆ ತಿಳುವಳಿಕೆ ನೀಡುವಂತಹ ಒಂದು ಲಕ್ಷಣಗಳನ್ನು ದ್ವಿತೀಯ ಮಾರುಕಟ್ಟೆ ಒಳಗೊಂಡಿದೆ. ಅದೇ ರೀತಿ ಏಳನೆಯ ಲಕ್ಷಣ, ಷೇರು ವಿನಿಮಯದ ಮೂಲಕ ಕಾರ್ಯನಿರ್ವಹಣೆ. ದ್ವಿತೀಯ ಮಾರುಕಟ್ಟೆ ಷೇರು ವಿನಿಮಯಗಳಾದಂತಹ BSE, NSE ಮುಂತಾದವುಗಳ ಮೂಲಕ ಕಾರ್ಯನಿರ್ವಹಿಸುತ್ತದೆ. ಅಂದರೆ ದ್ವಿತೀಯ ಮಾರುಕಟ್ಟೆಯು ಸಾಮಾನ್ಯವಾಗಿ ಒಂದು ನಿರ್ದಿಷ್ಟ ವೇದಿಕೆ ಅಥವಾ ಸ್ಟಾಕ್ ಎಕ್ಸ್ಚೇಂಜ್ ಮೂಲಕ ಕಾರ್ಯನಿರ್ವಹಿಸುತ್ತದೆ. ಉದಾಹರಣೆಗೆ ಭಾರತದಲ್ಲಿರುವಂತಹ NSE ಅಂದರೆ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಮತ್ತು BSE Bombay stock exchange ಇವುಗಳ ಮೂಲಕ ಷೇರು ವಿನಿಮಯದ ಮೂಲಕ ಕಾರ್ಯನಿರ್ವಹಣೆ ಮಾಡುವಂತಹ ಲಕ್ಷಣವನ್ನು ದ್ವಿತೀಯ ಮಾರುಕಟ್ಟೆ ಒಳಗೊಂಡಿದೆ. ಅದೇ ರೀತಿಯಾಗಿ ಇರುವ ಷೇರುಗಳ ಖರೀದಿ ಮತ್ತು ಮಾರಾಟ. ದ್ವಿತೀಯ ಮಾರುಕಟ್ಟೆಯಲ್ಲಿ ಈಗಾಗಲೇ ಹೊರಡಿಸಲಾಗಿರ್ತಕ್ಕಂಥ ಷೇರುಗಳು ಮತ್ತು ಸೆಕ್ಯೂರಿಟಿಗಳನ್ನು ಮಾತ್ರ ಖರೀದಿ ಮಾರಾಟವಾಗುತ್ತದೆ. ಸೊ ವ್ಯಾಪಾರದ ಸಮಯದಲ್ಲಿ ಪ್ರತಿದಿನವೂ ಖರೀದಿ ಮಾರಾಟ ನಡೆಯುತ್ತದೆ ಎನ್ನುವುದನ್ನು ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ಇದು ಕೂಡ ಅದರ ಒಂದು ಲಕ್ಷಣವಾಗಿದೆ. ಅದೇ ರೀತಿಯಾಗಿ ಅಪಾಯ ಮತ್ತು ಲಾಭದ ಸಾಧ್ಯತೆ. ಅಂದರೆ ಇಲ್ಲಿ ಷೇರು ಬೆಲೆ ಏರಿಳಿತದಿಂದ ಲಾಭ ಅಥವಾ ನಷ್ಟ ಸಂಭವವಾಗುವಂತಹ ಅಪಾಯ ಇರ್ತದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಅಂದರೆ ಷೇರುಗಳ ಬೆಲೆಗಳಲ್ಲಿ ಏನಾದರೂ ಏರಿಳಿತಗಳಾದಂಥ ಸಂದರ್ಭದಲ್ಲಿ ಅಲ್ಲಿ ಲಾಭವೂ ಉಂಟಾಗಬಹುದು, ನಷ್ಟವೂ ಉಂಟಾಗಬಹುದು ಎನ್ನುವ ಒಂದು ಮನೋಭಾವನೆ ತಲೆದೋರ್ತದೆ. ಇದು ಕೂಡ ದ್ವಿತೀಯ ಮಾರುಕಟ್ಟೆ ಲಕ್ಷಣಗಳಲ್ಲಿ ಈ ಒಂದು ಲಕ್ಷಣವು ಕೂಡ ಪ್ರಮುಖವಾದ ಲಕ್ಷಣವಾಗಿದೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ಅದೇ ರೀತಿಯಾಗಿ ಹೂಡಿಕೆದಾರರ ವಿಶ್ವಾಸ ವೃದ್ಧಿ. ಸೊ ದ್ವಿತೀಯ ಮಾರುಕಟ್ಟೆಯ ಲಕ್ಷಣಗಳಲ್ಲಿ ಹೂಡಿಕೆದಾರರ ವಿಶ್ವಾಸ ವೃದ್ಧಿ ಅಂತಕ್ಕಂಥದ್ದು ಕೂಡ ಒಂದು ಪ್ರಮುಖವಾದ ಲಕ್ಷಣವಾಗಿದೆ. ಇದು ದ್ವಿತೀಯ ಮಾರುಕಟ್ಟೆ ಹೂಡಿಕೆದಾರರಲ್ಲಿ ವಿಶ್ವಾಸ ಮೂಡಿಸಿ ಹೂಡಿಕೆಯನ್ನು ಉತ್ತೇಜಿಸತಕ್ಕಂಥ ಒಂದು ಲಕ್ಷಣವನ್ನು ಹೊಂದಿದೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಅಂದರೆ ಯಾವುದೇ ಒಬ್ಬ ವ್ಯಕ್ತಿ, ಅಂದರೆ ಯಾವುದೇ ಹೂಡಿಕೆದಾರರು ತಾವು ಹೂಡಿಕೆಯನ್ನು ಹೆಚ್ಚು ಪ್ರಮಾಣದಲ್ಲಿ ಹೂಡಿಕೆ ಮಾಡಬೇಕಾದ್ರೆ ಅವರಲ್ಲಿ ಒಂದು ವಿಶ್ವಾಸ ಮನೋಭಾವನೆ ಮೂಡಿಸ್ತಕ್ಕಂತಹ ಒಂದು ಕಾರ್ಯವನ್ನು ಯಾವ್ದು ಮಾಡುತ್ತಂದರೆ ಅದು ದ್ವಿತೀಯ ಮಾರುಕಟ್ಟೆ ಮಾಡ್ತದೆ ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಹೀಗೆ ದ್ವಿತೀಯ ಮಾರುಕಟ್ಟೆಯು ಷೇರು ವಿನಿಮಯ ಮೂಲಕ ಕಾರ್ಯನಿರ್ವಹಣೆ ಮಾಡುವ ಒಂದು ಲಕ್ಷಣವನ್ನು ಹೊಂದಿದೆ. ಇರುವ ಷೇರುಗಳ ಖರೀದಿ ಮತ್ತು ಮಾರಾಟ, ಅಪಾಯ ಮತ್ತು ಲಾಭದ ಸಾಧ್ಯತೆ, ಹೂಡಿಕೆದಾರರ ವಿಶ್ವಾಸ ವೃದ್ಧಿ. ಸೊ ಒಟ್ಟಾರೆಯಾಗಿ ನೋಡಿದಾಗ, ಅದರ ಉಪಸಂಹಾರವನ್ನು ನೋಡೋದಾದರೆ, ದ್ವಿತೀಯ ಮಾರುಕಟ್ಟೆಯು ಹೂಡಿಕೆದಾರರಿಗೆ ತಮ್ಮಲ್ಲಿರುವ ಸೆಕ್ಯುರಿಟಿಗಳನ್ನು, ಅಂದರೆ ಷೇರುಗಳು, ಬಾಂಡುಗಳು ಯಾವುದೇ ಸಮಯದಲ್ಲಿ ನಗದಾಗಿ ಪರಿವರ್ತಿಸಲು ಬೇಕಾದ ದ್ರವ್ಯತೆಯನ್ನು ಒದಗಿಸುವ ಒಂದು ವೇದಿಕೆಯಾಗಿದೆ. ಇದು ಕೇವಲ ಖರೀದಿದಾರರು ಮತ್ತು ಮಾರಾಟಗಾರರ ನಡುವಿನ ವಹಿವಾಟಿಗೆ ಸೀಮಿತವಾಗಿರದೆ, ದೇಶದ ಒಟ್ಟಾರೆ ಬಂಡವಾಳ ರಚನೆ ಮತ್ತು ಆರ್ಥಿಕ ಬೆಳವಣಿಗೆಯ ಮೇಲೆ ನೇರ ಪರಿಣಾಮ ಬೀರುತ್ತದೆ. ದ್ವಿತೀಯ ಮಾರುಕಟ್ಟೆಯು ಹೂಡಿಕೆದಾರರಿಗೆ ಹೂಡಿಕೆ ಮಾಡಲು ಮತ್ತು ಹಣವನ್ನು ಹಿಂಪಡೆಯಲು ಅನುಕೂಲಕರವಾದ ವೇದಿಕೆಯಾಗಿದೆ. ಅಂದರೆ ಅವರಿಗೆ ವೇದಿಕೆಯನ್ನು ನೀಡುತ್ತದೆ. ಇದು ದೇಶದ ಆರ್ಥಿಕತೆಯ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ದ್ವಿತೀಯ ಮಾರುಕಟ್ಟೆ ಇಲ್ಲದೆ ಪ್ರಾಥಮಿಕ ಮಾರುಕಟ್ಟೆ ಯಶಸ್ವಿಯಾಗಲು ಸಾಧ್ಯವಿಲ್ಲ. ಹೂಡಿಕೆದಾರರು ತಮ್ಮ ಹೂಡಿಕೆಯನ್ನು ಹಿಂಪಡೆಯಲು ಅವಕಾಶವಿಲ್ಲದಿದ್ದರೆ ಹೊಸ ಕಂಪನಿಗಳಲ್ಲಿ ಹಣ ಹೂಡಲು ಹಿಂಜರಿಯುತ್ತಾರೆ. ಆದ್ದರಿಂದ ದ್ವಿತೀಯ ಮಾರುಕಟ್ಟೆ ಬಂಡವಾಳ ಮಾರುಕಟ್ಟೆ ಬೆನ್ನೆಲುಬಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಕೈಗಾರಿಕಾ ಪ್ರಗತಿಗೆ ಪೂರಕವಾದ ವಾತಾವರಣವನ್ನು ನಿರ್ಮಿಸುವಂಥ ಒಂದು ಕೆಲಸವನ್ನು ದ್ವಿತೀಯ ಮಾರುಕಟ್ಟೆ ಮಾಡ್ತದೆ. ಹೀಗೆ ಹಲವಾರು ರೀತಿಯ ಲಕ್ಷಣಗಳನ್ನು ಒಳಗೊಂಡಿದೆ. ಈ ನನ್ನ ಕ್ಲಾಸ್ ನಿಮಗೆ ಇಷ್ಟವಾಗಿದ್ದರೆ, ನನ್ನ ಚಾನಲನ್ನು ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, Dr. Lokesh Rathod ಅಮರ್ತ್ಯ ಸೇನ್ ಅಧ್ಯಯನ ವೇದಿಕೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಕ್ಲಾಸನ್ನು ನೋಡಿದ ನಂತರ ಈ ಕ್ಲಾಸ್ ಹೇಗಾಗಿದೆ ಅನ್ನೋದ್ರ ಬಗ್ಗೆ ಕಮೆಂಟನ್ನು ಮಾಡಿ ಮತ್ತು ಲೈಕ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇರೆಯವರಿಗೆ ಶೇರ್ ಮಾಡಿ. ಸೊ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿದ ನಂತರ ನಾನು ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನು ಮಾಡಿ ನನ್ನ ಚಾನಲಲ್ಲಿ ಹಾಕ್ತೇನೆ. ಧನ್ಯವಾದಗಳು.